ನಮಸ್ಕಾರ. ಇವತ್ತು ನಾವು ಹಾವುಗಳ ಬಗ್ಗೆ ಮಾತಾಡೋಣ. ಅಂದ್ರೆ ಕೇವಲ ಜೀವಿಗಳಾಗಿ ಅಲ್ಲ, ಅವುಗಳಿಗಿರೋ ಆ ಪೌರಾಣಿಕ ಸ್ಥಾನಮಾನ, ದೈವತ್ವದ ಬಗ್ಗೆ.
ಹ್ಮ್ ನಮ್ಮ ನಂಬಿಕೆಗಳಲ್ಲಿ, ಪುರಾಣಗಳಲ್ಲಿ ಹೇಗೆಲ್ಲ ಅವುಗಳು ಹಾಸುಹೊಕ್ಕಾಗಿವೆ ಅಂತ ಅಲ್ವಾ?
ಹೌದು, ಪೂರ್ವಜರು, ರಕ್ಷಕರು ಅನ್ನೋ ಮಟ್ಟಕ್ಕೆ ಅವುಗಳಿಗೆ ಸ್ಥಾನ ಸಿಕ್ಕಿದೆ.
ಇದು ಕೇವಲ ನಮ್ಮಲ್ಲಿ ಮಾತ್ರ ಅಲ್ಲ, ಪ್ರಪಂಚದ ಬೇರೆ ಬೇರೆ ಕಡೆನೂ ಈ ತರಹದ ನಂಬಿಕೆಗಳಿವೆ.
ನಮ್ಮ ಇವತ್ತಿನ ಚರ್ಚೆಗೆ ಮುಖ್ಯವಾಗಿ
ಬೇರೆ ಬೇರೆ ಸಂಸ್ಕೃತಿಗಳಲ್ಲಿರೋ ನಂಬಿಕೆಗಳು ಮತ್ತೆ ಹಾವುಗಳ ಬಗ್ಗೆ ಇರೋ ಆ, ದ್ವಂದ್ವ ನಿಲುವುಗಳು.
ಹೌದು, ಅಂದ್ರೆ ಪೂಜನೀಯ ಭಾವನೆ ಒಂದು ಕಡೆ, ಇನ್ನೊಂದು ಕಡೆ ಸ್ವಲ್ಪ ನಕಾರಾತ್ಮಕ ಚಿತ್ರಣನೂ ಇದೆಯಲ್ಲ, ಅದನ್ನು ನೋಡೋಣ.
ಖಂಡಿತ. ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಛತ್ತೀಸ್ಗಢದ ಜಶಪುರದಲ್ಲಿ ತಪ್ಕರ ಅಂತ ಒಂದು ಜಾಗ ಇದೆ.
ಓ, ಅದರ ವಿಶೇಷತೆ ಏನು?
ಅಲ್ಲಿಗೊಂದು ಗುಹೆ ಇದೆ. ಅದು ನಾಗಲೋಕಕ್ಕೆ ದಾರಿ ಅಂತ ನಂಬ್ತಾರೆ. ಪುರಾಣಗಳಲ್ಲಿ ಹೇಳುವ ಸರ್ಪಗಳ ಲೋಕಕ್ಕೆ.
ಅಲ್ಲಿಗೆ ಹೋದವರು ವಾಪಸ್ ಬರಲ್ಲ ಅಂತಾರಾ?
ಹೌದು, ಅದೇ ಅಲ್ಲಿನ ನಂಬಿಕೆ. ಅದು ಆ ನಾಗಲೋಕದ ಕಲ್ಪನೆ ಎಷ್ಟು ಬಲವಾಗಿದೆ ಅನ್ನೋದನ್ನ ತೋರಿಸುತ್ತೆ.
ಇದು ಭಾರತಕ್ಕೆ ಮಾತ್ರ ಸೀಮಿತವಾದ ನಂಬಿಕೆನಾ ಅಥವಾ ಬೇರೆ ಕಡೆನೂ ಇದೆಯಾ?
ಇಲ್ಲ ಇಲ್ಲ, ನೀವು ಕಾಂಬೋಡಿಯಾ, ಮಣಿಪುರ, ಶ್ರೀಲಂಕಾ, ಆ ಕಡೆ ನಾಗಾಲ್ಯಾಂಡ್, ಬಾಲಿ, ಹೀಗೆ ಹಲವು ಕಡೆ ನೋಡಿದ್ರೆ ತಮ್ಮ ಪೂರ್ವಜರೇ ನಾಗಗಳು ಅಂತ ನಂಬುವ ಜನರಿದ್ದಾರೆ.
ಅದ್ಭುತ! ಹಾಗಿದ್ರೆ ಈ ನಾಗಗಳಿಗೆ ಇಷ್ಟೊಂದು ಪ್ರಾಮುಖ್ಯತೆ, ದೈವಿಕ ಸ್ಥಾನ, ಪೂರ್ವಜರ ಪಟ್ಟ ಸಿಕ್ಕಿದ್ ಹೇಗೆ?
ಅಂದ್ರೆ ಮೂಲಗಳ ಪ್ರಕಾರ ನಾಗಗಳು ತುಂಬ ಶಕ್ತಿಶಾಲಿ ಜೀವಿಗಳು, ದೈವಿಕ ಅಂಶ ಇರುವವರು ಅಂತ. ತಮಿಳ್ನಾಡಿನ ವಲ್ಯಂಪಾರೆ ಗುಹೆಗಳ ಬಗ್ಗೆ ಒಂದು ನಂಬಿಕೆ ಇದೆ ಗೊತ್ತಾ?
ಹೇಳಿ.
ಶತಮಾನಗಳ ಹಿಂದೆ ಮನುಷ್ಯರ ಜೊತೆನೇ ಒಂದು ವಿಶೇಷವಾದ ಜೀವಿಗಳು ವಾಸವಾಗಿದ್ವು ಅಂತ. ಬಹುಶಃ ಅವರೇ ನಾಗಗಳು ಇರ್ಬೋದು.
ಓ, ಅವರು ಮನುಷ್ಯರಿಗೇನಾದ್ರೂ ಸಹಾಯ ಮಾಡಿದ್ರಾ? ಜ್ಞಾನ ಹಂಚ್ಕೊಂಡ್ರಾ?
ಖಂಡಿತ. ಪುರಾಣಗಳಲ್ಲಿ ಹೇಳುವ ಪ್ರಕಾರ ನಾಗಗಳ ಹತ್ತಿರ ಅಪಾರ ಜ್ಞಾನ ಇತ್ತು, ವಿಶ್ವದ ಬಗ್ಗೆ, ಜೀವನ ಚಕ್ರದ ಬಗ್ಗೆ, ಸಂಪ್ರದಾಯಗಳ ಬಗ್ಗೆ. ಸಂಪತ್ತು ಕೂಡ. ಇದನ್ನೆಲ್ಲ ಅವರು ಮನುಷ್ಯರಿಗೆ ಕೊಟ್ರು ಅಂತ ಹೇಳಲಾಗುತ್ತೆ.
ಹ್ಮ್
ಇನ್ನು ವಿಷ್ಣು ಪುರಾಣದಲ್ಲಿ ಋಷಿ ಕಶ್ಯಪರ ಹೆಂಡತಿ ಕದ್ರು ಆಕೆಯೇ ಸರ್ಪಗಳ ತಾಯಿ ಅಂತ ಒಂದು ಉಲ್ಲೇಖ ಇದೆ. ಇದು ಈ ನಂಬಿಕೆಗಳಿಗೆ ಪುಷ್ಟಿ ಕೊಡುತ್ತೆ.
ವೇದಗಳಲ್ಲೂ ಇವರ ಬಗ್ಗೆ ಏನಾದ್ರೂ ಹೇಳಿದಾರಾ?
ಖಂಡಿತವಾಗಿ. ಅಥರ್ವವೇದದಲ್ಲಿ ಹಾವುಗಳನ್ನ ಪ್ರಕೃತಿಯ ರಕ್ಷಕರು ಅಂತ ಪರಿಗಣಿಸಲಾಗಿದೆ. ಅವರು ಪಾತಾಳ ಲೋಕದಲ್ಲಿ, ಅಂದ್ರೆ ಸೂರ್ಯನ ಬೆಳಕು ತಲುಪದ ಜಾಗದಲ್ಲಿ ವಾಸ ಮಾಡ್ತಾರೆ, ತಮ್ಮ ಮಣಿಗಳ ಹೊಳಪಿನಿಂದಲೇ ಆ ಲೋಕವನ್ನ ಬೆಳಗ್ತಾರೆ ಅನ್ನೋ ಕಲ್ಪನೆ ಇದೆ.
ವಾವ್! ಮಹಾಭಾರತದಲ್ಲಂತೂ ನಾಗಗಳ ಪಾತ್ರ ಬಹಳ ಮುಖ್ಯ ಅನ್ಸುತ್ತೆ. ಈಗ ಭೀಮನ ಕಥೆ ಇದೆಯಲ್ಲ?
ಹೌದು ಹೌದು, ಅದು ಅತ್ಯುತ್ತಮ ಉದಾಹರಣೆ. ದುರ್ಯೋಧನ ಭೀಮನಿಗೆ ವಿಷ ಕೊಟ್ಟು ನದಿಗೆ ಹಾಕ್ದಾಗ
ಆಗ ನಾಗಗಳೇ ಕಾಪಾಡಿದ್ವಲ್ವಾ?
ನಿಜ, ನಾಗಗಳೇ ಅವನನ್ನ ನಾಗಲೋಕಕ್ಕೆ ಕರ್ಕೊಂಡೋಡಿ ಸ್ವತಃ ನಾಗರಾಜ ವಾಸುಕಿಯೇ ಅವನಿಗೆ ಸಾವಿರ ಆನೆಗಳ ಬಲ ಕೊಟ್ಟು ಆಶೀರ್ವಾದಿಸಿದ್ದು. ಅಂದ್ರೆ ನೋಡಿ, ನಾಗಗಳು ಕೇವಲ ಪಾತ್ರಗಳಲ್ಲ, ಅವರು ಕಥೆಯ ದಿಕ್ಕನ್ನೇ ಬದಲಿಸಬಲ್ಲ ಶಕ್ತಿಗಳು.
ಅದೇ ರೀತಿ ಅರ್ಜುನನ ವಿಷಯದಲ್ಲೂ ಒಂದು ಘಟನೆ ನಡೆಯುತ್ತಲ್ಲ?
ಹ್ಮ್ ಅರ್ಜುನನನ್ನ ಅವನ ಮಗ ಬಭ್ರುವಾಹನನೇ ಕೊಂದಾಗ ಅರ್ಜುನನ ಮೇಲೆ ಪ್ರೀತಿ ಇಟ್ಕೊಂಡಿದ್ದ ನಾಗಕನ್ಯೆ ಉಲೂಪಿ ಆಕೆ ನಾಗಲೋಕದಿಂದ ಸಂಜೀವಿನಿ ಮಣಿ ತಂದು ಅವನನ್ನ ಬದುಕಿಸ್ತಾಳೆ.
ಅಷ್ಟೇ ಅಲ್ಲ, ಗಂಗೆಯ ಶಾಪದಿಂದನೂ ಮುಕ್ತಿ ಕೊಡಿಸ್ತಾಳೆ ಅಂತ ಕೇಳಿದಿನಿ.
ನಿಜ. ಅದು ಜೀವದಾನ ಮಾಡುವ ಶಕ್ತಿ ಮತ್ತೆ ಶಾಪ ವಿಮೋಚನೆ ಮಾಡುವ ಶಕ್ತಿ ಎರಡನ್ನೂ ತೋರಿಸುತ್ತೆ.
ಇವೆಲ್ಲ ವ್ಯಕ್ತಿಗಳ ಕಥೆ ಆದ್ರೆ ಬ್ರಹ್ಮಾಂಡಲು ಮಟ್ಟದಲ್ಲಿ ಸೃಷ್ಟಿ, ಸ್ಥಿತಿ, ಲಯಗಳಲ್ಲಿ ಇವರ ಪಾತ್ರ ಇದೆಯಾ?
ಖಂಡಿತ ಇದೆ. ಸಮುದ್ರ ಮಂಥನದ ಕಥೆಯನ್ನೇ ತಗೊಳ್ಳಿ. ದೇವತೆಗಳು ಶಕ್ತಿ ಕಳೆದುಕೊಂಡಾಗ ಮಂದಾರ ಪರ್ವತವನ್ನ ಕಡೆಯೋಕೆ ಹಗ್ಗವಾಗಿ ಯಾರನ್ನ ಬಳಸಿದ್ರು?
ನಾಗರಾಜ ವಾಸುಕಿಯನ್ನ.
ಹೌದು. ಆಗ ಬಂದ ಹಾಲಾಹಲ ವಿಷವನ್ನ ಶಿವನ ಜೊತೆಗೆ ವಾಸುಕಿಯೂ ಕುಡ್ದ. ಇದರಿಂದ ಸಂತುಷ್ಟನಾದ ಶಿವ ವಾಸುಕಿಯನ್ನ ತನ್ನ ಕೊರಳಲ್ಲೇ ಧರಿಸಿ ಕಾಲಚಕ್ರದಿಂದ ಮುಕ್ತಿ ಕೊಟ್ಟ. ಅದಕ್ಕೆ ವಾಸುಕಿಯನ್ನ ಕಾಲದ ರಕ್ಷಕ ಅಂತಲೂ ಕರೀತಾರೆ.
ಇನ್ನೊಬ್ಬ ಪ್ರಮುಖ ನಾಗ ಅಂದ್ರೆ ಶೇಷನಾಗ ಅಲ್ವಾ? ಇಡೀ ಭೂಮಿಯನ್ನೇ ಹೊತ್ತಿದಾನೆ ಅಂತಾರಲ್ಲ?
ಹೌದೌದು. ಶೇಷನಾಗನ ಪಾತ್ರ ಇನ್ನೂ ದೊಡ್ಡದು. ಸೃಷ್ಟಿಯ ಆರಂಭದಲ್ಲಿ ಅಡಿಪಾಯ ಹಾಕಿದ್ದು, ಪ್ರಳಯದ ನಂತರವೂ ಉಳಿಯೋದು ಶೇಷನಾಗನೇ ಅಂತ ಹೇಳ್ತಾರೆ.
ಓ,
ತನ್ನ ಸಹೋದರರ ಕೆಟ್ಟ ಕೆಲಸಗಳಿಂದ ಬೇಸತ್ತು ಅವನು ತಪಸ್ಸು ಮಾಡ್ತಿದ್ದಾಗ ಬ್ರಹ್ಮನೇ ಬಂದು ಅಲುಗಾಡುತ್ತಿದ್ದ ಈ ಭೂಮಿಯನ್ನ ಸ್ಥಿರವಾಗಿಡೋಕೆ ನಿನ್ನ ಹೆಡೆ ಮೇಲೆ ಹೊತ್ಕೋ ಅಂತ ಜವಾಬ್ದಾರಿ ಕೊಡ್ತಾನೆ.
ಅದಕ್ಕೆ ವಿಷ್ಣು ಶೇಷನಾಗನ ಮೇಲೆ ಮಲಗಿರೋದು?
ನಿಖರವಾಗಿ. ಜಗತ್ತಿನ ಪಾಲಕನೇ ಶೇಷನಾಗನ ಮೇಲೆ ಆಸೀನನಾಗಿದ್ದಾನೆ ಅನ್ನೋದು ನಾಗಗಳ ಮಹತ್ವವನ್ನ ತೋರಿಸುತ್ತೆ.
ಈ ಮಹತ್ವ ಕೇವಲ ಭಾರತಕ್ಕೆ ಸೀಮಿತವಾಗಿಲ್ಲ ಅನ್ನೋದು ನಿಜಕ್ಕೂ ಕುತೂಹಲ ಮೂಡಿಸುತ್ತೆ.
ಖಂಡಿತ. ಪ್ರಪಂಚದ ಬಹುತೇಕ ಪ್ರಾಚೀನ ಸಂಸ್ಕೃತಿಗಳನ್ನು ನೋಡಿ, Egypt, Greek, China, America, Australia, Islamic, African, Mexican, ಎಲ್ಲೋ ಒಂದು ಕಡೆ ಹಾವುಗಳಿಗೆ ಒಂದು ವಿಶೇಷ ಸ್ಥಾನ ಇದ್ದೇ ಇದೆ.
ಅಲ್ಲಿನ ನಂಬಿಕೆಗಳೇನು?
ಕೆಲವೆಡೆ ಹಾವುಗಳೇ ಮಾನವ ನಾಗರಿಕತೆಯನ್ನ ಶುರು ಮಾಡಿದ್ದು, ಅವರೇ ಮೊದಲ ರಾಜರು, ಬಹಳ ಬುದ್ಧಿವಂತರು, ಆಧ್ಯಾತ್ಮಿಕ ಶಕ್ತಿಗೆ ಬೇಗ ಆಕರ್ಷಿತರಾಗ್ತಾರೆ, ಈ ಥರದ ನಂಬಿಕೆಗಳೆಲ್ಲ ಇವೆ.